ಹವಾಮಾನ ವೈಪರೀತ್ಯದಿಂದ ಒಂದು ತಿಂಗಳಿಂದ ಸುರಿದ ಅಕಾಲಿಕ ಮಳೆ ಕೃಷಿಕರ ಬದುಕನ್ನ ಮೂರಾಬಟ್ಟೆ ಮಾಡಿದೆ. ಕೃಷಿ ಗದ್ದೆಯಲ್ಲಿ ನೀರು ತುಂಬಿ ಕೈಗೆ ಬಂದ ಫಸಲು ಬಾಯಿಗೆ ಬಾರದಂತೆ ಹಾಳಾಗಿ ಹೋಗಿದೆ. ಕೊಯ್ಲಿಗೆ ಬಂದಿದ್ದ ಬೆಳೆ ಕಟಾವು ಮಾಡಿ ಒಣ ಹಾಕಲು ಕೂಡ ಬಿಡದೆ ಮಳೆ ಮತ್ತು ಮೋಡ ಇನ್ನಿಲ್ಲದಂತೆ ರೈತಾಪಿ ವರ್ಗವನ್ನ ಕಾಡುತ್ತಿದೆ. ಈ ಬಾರಿ ಆರಂಭದಿಂದಲೇ ಉತ್ತಮ ಮಳೆಯಾದ ಕಾರಣ ರೈತರು ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ರು. ಆದ್ರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಸುರಿದ ಅಕಾಲಿಕ ಮಳೆ ರೈತರ ನಿರೀಕ್ಷೆಯನ್ನ ಹುಸಿಯಾಗಿಸಿದೆ. ಈ ಮಳೆಯಿಂದ ಭತ್ತಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದ್ದು, ಕರಾವಳಿ ಭಾಗದಲ್ಲಿ ಅಕಾಲಿಕ ಮಳೆ ಭತ್ತದ ಕೃಷಿಗೆ ದೊಡ್ಡ ಮಟ್ಟದ ಪೆಟ್ಟು ನೀಡಿದೆ.
ಬಹುಶಃ ತುಳುನಾಡಿನಲ್ಲಿ ದೀಪಾವಳಿ ಆಚರಣೆ ಬಹಳ ವಿಶಿಷ್ಟವಾಗಿ ಆಚರಿಸುವಂಥ ಒಂದು ಸಂಸ್ಕೃತಿ. ಇಲ್ಲಿ ಅಕಾಲಿಕ ಮಳೆಯಿಂದ, ಅಂದರೆ ನಾಗರ ಪಂಚಮಿಯಿಂದ ಹಿಡಿದು ಚೌತಿ ಹಿಡಿದು ಅದೇ ರೀತಿ ದೀಪಾವಳಿ, ಈಗ ದೀಪಾವಳಿಯ ಸಂಭ್ರಮ, ದೀಪಾವಳಿ ಸಂಭ್ರಮದಲ್ಲಿ ನಮಗೆ ದೀಪ ಹಚ್ಚಲು ಕೂಡ ಈ ಮಳೆ ಬಿಡಲಿಲ್ಲ. ಅಕಾಲಿಕ ಮಳೆ 4-5 ದಿನ ಬಹಳ ಯಥೇಚ್ಛವಾಗಿ ಬಂದ್ರಿಂದ ಇಲ್ಲಿ ಸರ್ವಕಾಲಿಕ ಬೆಳೆ ಭತ್ತದ ಬೆಳೆ ಗದ್ದೆಯಲ್ಲೆಲ್ಲ ನೀರು ನಿಂತು ಬಹುಶಃ ಎಲ್ಲ ಕೃಷಿಕರಿಗೆ ಇವತ್ತು ನಷ್ಟದಾಯಕ ಆಗಿದೆ. ಬಹುಶಃ ಇತ್ತ ಗಮನ ಹರಿಸಬೇಕು ಸರ್ಕಾರ ಕೂಡ. ಇವತ್ತು ಬೆಳೆದಂತಹ ಬೆಳೆಗಳು ಕೈಗೆ ಫಸಲು ಸೇರಿದೆ. ದೀಪಾವಳಿಯ ಸಂದರ್ಭದಲ್ಲಿ ಹೆಚ್ಚಿನವರು ದವಸ ಧಾನ್ಯಗಳನ್ನು ಮನೆಗೆ ಒಳಗೆ ತಂದು ಪೂಜಿಸುವಂಥ ಸಂಸ್ಕೃತಿ. ಆದರೆ ಈ ಬಾರಿ ಮಳೆಯಿಂದ ಯಾವುದೇ ಒಂದು ಭತ್ತವನ್ನು ಆಗಲಿ ಮನೆ ಒಳಗೆ ತರುವ ಹಾಗೆ ಆಗಲಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕು. ಯಾಕಂತ ಹೇಳಿದರೆ ನಷ್ಟ ಪರಿಹಾರಕ್ಕೆ ಕೂಡ ಒಂದು ರೀತಿಯಲ್ಲಿ ಈ ಭಾಗದ ಜನರಿಗೆ, ರೈತರಿಗೆ ಸಿಗಬೇಕಂತ ನಾನು ಈ ಮೂಲಕ ಒತ್ತಾಯಿಸ್ತಿದ್ದೇನೆ.